ಶ್ರೀ ಮಾತೆ ಶಾರದಾದೇವಿಯವರ ಸಂದೇಶಗಳ ಅನುಸರಣೆ ಅಗತ್ಯ. ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧಾ ಪ್ರಕಾಶ್ ಅನಿಸಿಕೆ. ಶ್ರೀ ಮಾತೆ ಶಾರದಾದೇವಿಯವರು ಪ್ರತಿಪಾದಿಸಿದ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವ ಅಗತ್ಯವಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯಶೋಧಾ ಪ್ರಕಾಶ್ ರವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ನಿವಾಸದಲ್ಲಿ ಮನೆ ಮನೆಗೆ ಶಾರದಾ ಮಾತೆ ಎಂಬ ಪ್ರಚಾರದ ಆಂದೋಲನದಡಿ ಶ್ರೀಮಾತೆ ಶಾರದಾ ದೇವಿಯವರ ಒಂದು ನೂರ ಎಪ್ಪತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಶ್ರೀಮಾತೆ ಶಾರದಾ ದೇವಿಯವರ ಸಂದೇಶಗಳ ಬಗ್ಗೆ ಅವರು ಮಾತನಾಡಿದರು. ನಿರಹಂಕಾರ, ಸದಾ ಕರ್ಮಶೀಲತೆ, ಸಹಿಷ್ಣುತೆ, ಸಹನೆ, ವಿಶ್ವವ್ಯಾಪಕ ಮಾತೃತ್ವ, ಅವರ ನಿಷ್ಕಲ್ಮಶ ವಾತ್ಸಲ್ಯ, ಪ್ರೀತಿ, ಕ್ಷಮೆಯಾಶೀಲತೆ, ನಿನಗೇನಾದರೂ ಶಾಂತಿ ಬೇಕಿದ್ರೆ ಯಾರಲ್ಲೂ ದೋಷ ಕಾಣಬೇಡ ಎಂದು ಅವರು ಹೇಳಿದರು. ಒಂದು ವೇಳೆ ದೋಷವನ್ನು ಕಾಣುವುದಾದರೆ ನಿನ್ನ ದೋಷವನ್ನೇ ನೋಡಿಕೋ, ಇಡೀ ಜಗತ್ತು ನಿನ್ನದನ್ನಾಗಿ ಮಾಡಿಕೊಳ್ಳಲು ಕಲಿತುಕೋ. ಇಲ್ಲಿ ಪರಕೀರಿ ಎಂಬುವರು ಯಾರೂ ಇಲ್ಲ, ಇಡೀ ಜಗತ್ತೇ ನಿನ್ನದು ಮುಂತಾದವರ ಸಂದೇಶಗಳನ್ನು ತಮ್ಮ ಜೀವನದಲ್ಲಿ ಪಾಲನೆ ಮಾಡುವ ಅಭ್ಯಾಸವನ್ನು ಪ್ರತಿಯೊಬ್ಬರೂ ರೂಢಿಸಿಕೊಂಡು ಉತ್ತಮ ಜೀವನ ನಮ್ಮದಾಗುತ್ತದೆ ಅಂತ ತಿಳಿಸಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ದೇವಿ ಸ್ತುತಿ ಪಾರಾಯಣ, ಶ್ರೀ ಶಾರದಾದೇವಿ ಅವರ ಕುರಿತ ಭಜನಾ ಕಾರ್ಯಕ್ರಮ ಹಾಗೂ ಶ್ರೀ ಮಾತೆ ಶಾರದಾದೇವಿಯವರ ಹೆಸರಿನಲ್ಲಿ ಕೇಕ್ ಕತ್ತರಿಸಿ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವೀರಮ್ಮ ನಾಗರಾಜ್, ಸಂಗೀತ, ಶ್ರೀಮತಿ ಗೀತಾ ನಾಗರಾಜ್, ಶಾಂತಮ್ಮ, ಜಯಮ್ಮ, ಪಿ ಎಸ್ ಮಾಣಿಕ್ಯ, ಯತೀಶ್ ಎಂ ಸಿದ್ದಾಪುರ್, ಕವಿತಮ್ಮ, ಶೈಲಜಾ, ಕೃಷ್ಣವೇಣಿ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್, ನಾಗರತ್ನಮ್ಮ, ಗೀತಾಲಕ್ಷ್ಮಿ, ರಶ್ಮಿ ವಸಂತ್ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು.
ॐ सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। सृष्टिस्थितिविनाशानां शक्तिभूते सनातनी गुणाश्रये गुणमये नारायणि नमोऽस्तु ते। शरणागतदीनार्थपरित्राण परायणे सर्वस्यार्तिहरे देवी नारायणि नमोऽस्तु ते। सर्वस्यार्तिहरे देवी नारायणि नमोऽस्तु ते। सर्वस्यार्तिहरे देवी नारायणि नमोऽस्तु ते। जय श्री महामाई की जय। जय श्री गुरु महाराज जी की नमस्तस्यै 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 नमो नमः। या देवी सर्वभूतेषु दयारूपेण संस्थिता। नमस्तस्यै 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 नमो नमः। या देवी सर्वभूतेषु तुष्टिरूपेण संस्थिता। नमस्तस्यै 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 नमो नमः। या देवी सर्वभूतेषु मातृरूपेण संस्थिता। नमस्तस्यै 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 नमो नमः। या देवी सर्वभूतेषु भ्रान्तिरूपेण संस्थिता। नमस्तस्यै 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 नमो नमः। इन्द्रियाणामधिष्ठात्री भूतानां चाखिलेषु या भूतेषु सततं तस्मै व्याप्तिदेवै नमो नमः।
ಬಳಸ್ಕೊಂಡ್ಬಿಟ್ರೆ ಎಷ್ಟೋ ಉದ್ಧಾರ ಆಗ್ತೀವಿ ನಾವು. ನಮ್ಗೇನಿಲ್ಲ ನಮ್ಮ ಜೀವನದಲ್ಲಿ, ಇನ್ನೊಬ್ರು ಹಂಗಂದ್ರು ಹಿಂಗೆ ಮಾಡಿದ್ರು ಮನೆಗ್ಲಾರ್ದೆ ಬೇರೆಯವ್ರಿಗ ಬೇಡ, ಅಷ್ಟು ಒಂದು ಎತ್ತಿ ಆಡ್ತಿರ್ತೀವಿ. ಅದು ಮಾಡೋದು ಬೇಡ. ಶ್ರೀಮಾತರು ನಮಗೆಲ್ಲ ಸದ್ಬುದ್ಧಿಯನ್ನು ಕೊಟ್ಟು, ನಮ್ಮ ಮನೆಯಲ್ಲಿ ಅಂದರೆ ಎಷ್ಟೊಂದು ತಾಪತ್ರಯಗಳಿರ್ತವೆ, ಎಷ್ಟೊಂದು ಕೂಡು ಕುಟುಂಬನೂ ಇರುತ್ತೆ, ಸಿಂಗಲ್ ಫ್ಯಾಮಿಲಿನೂ ಇರುತ್ತೆ. ಎಲ್ಲದರಲ್ಲೂ ಬರೋ ಸಮಸ್ಯೆಗಳಿಗೆ ಶ್ರೀಮಾತೆಯರ ಹತ್ರ ಉತ್ತರ ಹುಡುಕೊಂಡು ತಾಳ್ಮೆಯಿಂದ ಮುಂದೆ ನಮ್ಮ ಜೀವನ ಸಾಗಿಸ್ಕೊಂಡು ಹೋಗೋಣ. ದೇವಸ್ಥಾನದಾಗ ಎಷ್ಟು ಒಂದು ಆಭರಣ ಇರುತ್ತೆ, ಅದನ್ನೆಲ್ಲ ಶ್ರೀಮಾತೆಗೆ ತೆಗೆದು ತೋರಿಸ್ಬೇಕು. ಅವ್ರು ಯಾವ್ದು ಇಷ್ಟಪಡ್ತಾರೋ ಅದನ್ನ ನೀವು ಕೊಡಬೇಕು ಅಂತ ರಾಜ ಆಜ್ಞೆ ಮಾಡಿದ ಅಲ್ಲಿನ ದೇವಸ್ಥಾನದ ಅರ್ಚಕರುಗಳಿಗೆ. ಅದನ್ನ ಶ್ರೀಮಾತೆಗೂ ತಿಳಿಸಿದ್ರು. ಆದರೆ ಅವರು ದೇವಾಲಯದ ಆಭರಣಗಳನ್ನು ಬಯಸಿಯಾರೇ? ಅವರು ಕೂಡಲೇ ವಿನಯದಿಂದ ನುಡಿದರು, ನನಗಿನ್ನೇನು ತಾನೇ ಬೇಕು? ಬೇಕಾದದ್ದನ್ನೆಲ್ಲ ಶಶಿ ಅಂದ್ರೆ ರಾಮಕೃಷ್ಣ, ಸ್ವಾಮಿ ರಾಮಕೃಷ್ಣನಂದ್ರೆ ಅವರ ಪೂರ್ವದ ಪೂರ್ವಾಶ್ರಮದ ಹೆಸರು ಶಶಿ, ಶಶಿ ಅಂತೆ ಅವ್ರ ಹೆಸರು. ಮತ್ತೆ ತಾಯಿ ಆದವಳು ಸನ್ಯಾಸಿನಿ ಆಗಿರ್ಲಿ ದೇವರೇ ಆಗಿರ್ಲಿ, ಮಗನ್ನ ಮಗನ ಹೆಸರಿಂದಲೇ ಕರಿಬೇಕು ಅಂತ. ಶ್ರೀಮಾತೆಯರ ಮಕ್ಕಳು ತಾನೇ ಇವರೆಲ್ಲರೂ, ಹಂಗಾಗಿ ಶಶಿ ಅಂತಿದ್ದಾರೆ. ಶಶಿ ಒದಗಿಸಿಕೊಟ್ಟಿದ್ದಾನೆ. ಆದರೆ ಮರುಕ್ಷಣಕ್ಕೆ ಅವರಿಗೆ ಹೊಳೆಯಿತು, ತಾವು ಹೀಗೆ ಒಮ್ಮೆಗೆ ಅವರ ಬೇಡಿಕೆಯನ್ನು ನಿರಾಕರಿಸಿದರೆ ನಿರಾಕರಿಸಿದರೆ ಅವರು ದುಃಖಿತರಾಗುತ್ತಾರೆ ಎಂದು. ಅಂದ್ರೆ ಅವ್ರಿಗೆ ರಾಜ ಹೇಳಿದ್ನಾ, ನನಗೆ ನನ್ಗೇನ್ ಬೇಕು ಎಲ್ಲ ಒದಗಿಸ್ಕೊಟ್ಬಿಟ್ಟಿದಾರಲ್ಲ, ಏನು ಬೇಡ. ಆಮೇಲೆ ಅಯ್ಯೋ ರಾಜನಿಗೆ ಏನಾದ್ರೂ ದುಃಖ ಆಗುತ್ತೇನೋ ಅಂತ ಒಂದು ಗೌರವ ಸಲ್ಲಿಸಿದ್ದಾರೆ. ಶ್ರೀಮಾತೆ ನಾನೊಬ್ಬ ಜಗನ್ಮಾತೆ ಅಲ್ಲ, ನಾನು ಸಾಮಾನ್ಯ ಹೆಂಗಸು, ಆ ತರ ವೀಕ್ಷಕರು, ನಾನು ಅದೇ ತರ ಪಾಲಿಸ್ಬೇಕಲ್ಲ ಅಂತ ಯಾವುದೇ ರೂಢಿನ ಅಲ್ಲಗಳಿತಿರ್ಲಿಲ್ಲ ಅವರು. ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು ಅಂತ.